ಉತ್ತರಕನ್ನಡ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಪತ್ರಕರ್ತರ ಸಹಕಾರ ಬಹುಮುಖ್ಯವಾಗಿದ್ದು, ಅಭಿವೃದ್ಧಿಪರ ವರದಿಗೆ ಹೆಚ್ಚಿನ ಆದ್ಯತೆ ನೀಡಬೇಕೆಂದು ಶಾಸಕ ದಿನಕರ್ ಶೆಟ್ಟಿ ಕುಮಟಾದಲ್ಲಿ ಅಭಿಪ್ರಾಯಿಸಿದರು.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕುಮಟಾ ಘಟಕದಿಂದ ಪಟ್ಟಣದ ವಿಧಾತ್ರಿ ಅಕಾಡೆಮಿಯ ಸರಸ್ವತಿ ಪಿಯು ಕಾಲೇಜಿನಲ್ಲಿ ಹಮ್ಮಿಕೊಂಡ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಪತ್ರಿಕಾ ರಂಗವನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆಯ ನಾಲ್ಕನೇ ಅಂಗ ಎಂದು ಕರೆಯಲಾಗುತ್ತದೆ. ಪಕ್ಕದ ಜಿಲ್ಲೆಗೆ ಹೋಲಿಸಿದರೆ ನಮ್ಮ ಜಿಲ್ಲೆ ಅಭಿವೃದ್ಧಿಯಲ್ಲಿ ಹಿಂದುಳಿದಿದೆ. ಶಾಸಕನಾಗಿ ನಾನು ಸದನದಲ್ಲಿ ಎಷ್ಟೇ ಬೊಬ್ಬೆ ಹಾಕಿದರೂ ಪ್ರಯೋಜನವಾಗಿಲ್ಲ. ಹಾಗಾಗಿ ಪತ್ರಕರ್ತರು ಜಿಲ್ಲೆಯ ಅಭಿವೃದ್ಧಿ ಕುರಿತು ನಿರಂತರ ವರದಿ ಪ್ರಕಟಿಸುವ ಮೂಲಕ ಸರ್ಕಾರದ ಗಮನ ಸೆಳೆಯಬೇಕು ಎಂದು ಮನವಿ ಮಾಡಿದರು.
ಪ್ರಾಮಾಣಿಕವಾಗಿ ಸೇವೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಪ್ರಜಾಪ್ರಭುತ್ವ ಇವತ್ತು ಗಟ್ಟಿಯಾಗಿ ನಿಲ್ಬೇಕಾದ್ರೆ ನಾಲ್ಕು ಅಂಗ ಅಂತ. ಒಂದು ಶಾಸಕಾಂಗ, ಕಾರ್ಯಾಂಗ, ನಾಲ್ಕನೇದು ಪತ್ರಿಕಾ ರಂಗ. ಆದ್ರೆ ಎಷ್ಟೋ ಜನ ಪತ್ರಿಕಾ ದಿನಾಚರಣೆ ಇರ್ಬೋದು, ಪತ್ರಿಕಾ ಆ, ಅಂಗದ ಬಗ್ಗೆ ಮೊದಲಿಂದನೂ ಸ್ವಲ್ಪ ಕಡಿಮೆ. ನಮ್ಮ ಹಿರಿಯ ಆ, ಸ- ಸಾಹಿತಿಗಳು ಮತ್ತು ಪತ್ರಕರ್ತರ ಸಂಘದ ಜಿಲ್ಲಾ ಅಧ್ಯಕ್ಷರು ಬಹಳ ವರ್ಷದಿಂದ ಅವರು ಒಂದು ಪ್ರಾಮಾಣಿಕವಾಗಿ ಪತ್ರಕರ್ತರು ಅಂದ್ರೆ ಹೇಗಿರ್ಬೇಕು ಅನ್ನುವಂಥದ್ದನ್ನ ಇವತ್ತು ಯಾರಾದ್ರೂ ಕೈಗಳು ಮಾಡಿ ತೋರಿಸುದಿದ್ರೆ ನಮ್ ಸುಬ್ರಾಯ ಭಟ್ರು ಅನ್ನುವಂಥದ್ದನ್ನ ಸಿರ್ಸಿಯಲ್ಲಿ ಇದ್ದಂಥವ್ರು ಅಷ್ಟು ಚೆನ್ನಾಗಿ ಅವರು ಪ್ರಾಮಾಣಿಕವಾಗಿ ಪತ್ರಿಕಾ ಪತ್ರಿಕಾಕರ್ತರಾಗಿ ಕೆಲಸವನ್ನ ಮಾಡೋದ್ರ ಜೊತೆಗೆ ಜಿಲ್ಲೆಯ ಆಗು ಹೋಗುಗಳ ಬಗ್ಗೆ, ಜಿಲ್ಲೆಯ ಅಭಿವೃದ್ಧಿ ಆಗಬೇಕು ಅನ್ನುವ ನಿಟ್ಟಿನಲ್ಲಿ ಅವರು ಪ್ರಾಮಾಣಿಕವಾದಂತ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ.
ವಿಧಾತ್ರಿ ಅಕಾಡೆಮಿಯ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿ ಮಾತನಾಡಿ, ಸಮಾಜದಲ್ಲಿ ಉತ್ತಮ ಸಾಧನೆ, ಸಮಸ್ಯೆ ಸುಧಾರಣೆಯ ಚಿಂತನೆಗಳನ್ನು ಜನರಿಗೆ ತಿಳಿಸುವ ಕೆಲಸವನ್ನ ಮಾಧ್ಯಮಗಳು ವಸ್ತುನಿಷ್ಠವಾಗಿ ಮಾಡುತ್ತಿವೆ. ಮಾಧ್ಯಮಗಳು ಬಿತ್ತರಿಸುವ ವರದಿಗಳಿಂದ ಬದಲಾವಣೆ ಸಾಧ್ಯ. ನಮ್ಮ ವಿಧಾತ್ರಿ ಅಕಾಡೆಮಿ ಜಿಲ್ಲೆಯಲ್ಲಿ ಪ್ರಸಿದ್ಧಿ ಗಳಿಸಲು ಪತ್ರಕರ್ತರ ಸಹಕಾರ ಬಹುಮುಖ್ಯ ಪಾತ್ರ ವಹಿಸಿದೆ ಎಂದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಸುಬ್ರಾಯ್ ಭಟ್ ಬಕ್ಕಳ ಮಾತನಾಡಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ನಡೆದು ಬಂದ ಸುದೀರ್ಘ ಹಾದಿಯ ಬಗ್ಗೆ ಮಾಹಿತಿ ನೀಡಿದರು. ಪ್ರಜಾಪ್ರಭುತ್ವದ ನಾಲ್ಕನೆಯ ಅಂಗವಾದ ಪತ್ರಕರ್ತರಿಗೆ ಯಾವುದೇ ಭದ್ರತೆ, ಸುರಕ್ಷತೆ ಇಲ್ಲ. ಹೀಗಾಗಿ ಸಂಘದಿಂದ ದತ್ತಿ ನಿಧಿ ಸಂಗ್ರಹಿಸಿ ಅಪಘಾತ ಮತ್ತು ತೀರಾ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರುವ ಪತ್ರಕರ್ತರಿಗೆ ಕಿರು ಆರ್ಥಿಕ ನೆರವನ್ನು ನೀಡುವ ಕಾರ್ಯ ಮಾಡುತ್ತಿದ್ದೇವೆ. ಶಾಸಕರು ದತ್ತಿನಿಧಿಗೆ ಸಹಾಯ ಮಾಡುವಂತೆ ಕೋರಿದರು.
ದೊಡ್ಡ ಕರ್ನಾಟಕ ರಾಜ್ಯದಲ್ಲಿ ಬಹಳ ಅಲ್ಪ ಪ್ರಮಾಣದಲ್ಲಿ ಐವತ್ತು ವರ್ಷ ಕಂಡಂತಹ ಸಂಘಗಳು ಇದ್ದಾವೆ. ಅದರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಸಂಘ ಒಂದು ಹೇಳ್ತಕ್ಕಂಥದ್ದು ಬಹಳ ನಮಗೆ ಹೆಮ್ಮೆಯ ವಿಷಯ. ಹಾಗೆ ನೋಡಿದರೆ ಉತ್ತರ ಕನ್ನಡ ಜಿಲ್ಲೆಯ ಪತ್ರಕರ್ತರು ರಾಜ್ಯದ ಎಲ್ಲ ಪತ್ರಿಕೆಯಲ್ಲಿದ್ದಾರೆ, ಎಲ್ಲ ಟಿವಿ ಚಾನೆಲ್ ಇದ್ದಾರೆ. ಈಗ ಶಾಸಕರು ಹೇಳಿದಾಗೆ ಒಮ್ಮೆ ಅವರೆಲ್ಲ ಧ್ವನಿಗೂಡಿಸಿ ಬಿಟ್ಟರೆ ಬಹುಶಃ ಜಿಲ್ಲಾ ಅಭಿವೃದ್ಧಿಗೆ ಏನು ತೊಡಕಾಗ್ತದೆ ಅನ್ನತಕ್ಕಂಥದ್ದು ನನ್ನ ಅಭಿಪ್ರಾಯ. ಶಾಸಕರು, ನಾನು ನಾಲ್ಕನೇ ಬಾರಿ ಉತ್ತರ ಕನ್ನಡ ಜಿಲ್ಲಾ ಪತ್ರಿಕಾ ಸಂಘದ ಅಧ್ಯಕ್ಷನಾಗಿ ಎರಡ್ ಸಾವಿರದ ನಾಲ್ಕರಿಂದ ಪುನರಾಯ್ಕೆ ಆಗ್ತಾ ಈಗ ನಾಲ್ಕನೇ ಬಾರಿ ಕೆಲಸ ಮಾಡ್ತಾ ಇದ್ದೇನೆ. ಶಾಸಕರು ಪ್ರಥಮ ಬಾರಿ ಆದಾಗಲೂ ಸಹಿತ ನಾನು ದಿನಕರ್ ಶೆಟ್ಟಿ ಅವ್ರ ಜೊತೆ ನಾವು ಪತ್ರಿಕಾ ದಿನಾಚರಣೆ ಮಾಡಿದ್ದೇನೆ ನೆನಪಿದೆ.
ಗೋಕರ್ಣದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನೇ ಮಾಡಿದ್ರು, ಸಹಕಾರವನ್ನು ತೆಗೆದುಕೊಟ್ಟಿದ್ರು. ಹೀಗೆ ಸುದೀರ್ಘವಾಗಿ ಜಿಲ್ಲೆಯ ಶಾಸಕರೆಲ್ಲ ನಮಗೆ ಸಹಕಾರವನ್ನು ಕೊಡ್ತಾ ಬಂದಿದ್ದಾರೆ. ಆದರೆ ನನಗೆ ಅನಿಸ್ತಾ ಇರೋದು, ನಾವು ಯಾವ ಪ್ರಮಾಣದಲ್ಲಿ ಪತ್ರಕರ್ತರು ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾಯ್ತು, ಆ ಕೆಲಸವನ್ನು ನಾವು ಮಾಡಿಲ್ಲ ಅಂತಕ್ಕಂಥದ್ದು. ಅದಕ್ಕೆ ಕಾರಣ ಬೇರೆ ಬೇರೆ. ಯಾಕೆಂದ್ರೆ ನಾವು ನಮ್ಮ ಸ್ವಂತಿಕೆಗಾಗಿ ಬಹಳ ಅಲ್ಪವಾಗಿ ನಾವು ವಿಚಾರ ಮಾಡ್ತೀವಿ ಅಂತ. ಎಲ್ಲೋ ಒಬ್ಬೊಬ್ಬರು ಪತ್ರಕರ್ತರು ಇರ್ಬೋದು, ಬಂದ ತಕ್ಷಣ ಕಾರ್ ತಗೊಳ್ಳೋರು, ಬಂದ ತಕ್ಷಣ ಬಿಲ್ಡಿಂಗ್ ಕಟ್ಟೋರು ಇರ್ಬೋದು. ಆದರೆ ಇಡೀ ಜಿಲ್ಲೆಯಲ್ಲಿ ತೆಗೆದುಕೊಳ್ಳಿ, ಸಂಕಷ್ಟದಲ್ಲಿರುವ ಪತ್ರಕರ್ತರೇ ಬಹಳ ಇದ್ದಾರೆ. ಅವರ ಮನೆಗಳಿಗೆ ನಾವು ಹೋಗ್ಬೇಕು, ಗೊತ್ತಾಗ್ತದೆ. ಇಲ್ಲಿಂದ ನೀವು ಜೋಡ ತುದಿವರೆಗೆ ಬೇಕಾದ್ರೂ ಹೋಗ್ರಿ, ಅವ್ರು ಹೇಗಿದ್ದಾರೆ ಹೇಳ್ತಕ್ಕಂಥದ್ದನ್ನು ವಾಸ್ತವ ನೆನಬೇಕು ಅಂದ್ರೆ ನೀವು ಪತ್ರಕರ್ತರ ಕುಟುಂಬದ ಜೊತೆ ಸಂಬಂಧವನ್ನು ಇಟ್ಕೊಳ್ಬೇಕು, ಆಗ ಗೊತ್ತಾಗ್ತದೆ. ಅಂದ್ರೆ ನಾವು ಸಮಾಜಕ್ಕಾಗಿ ಸಾಕಷ್ಟು ಕೆಲಸವನ್ನು ಮಾಡ್ತಾ ಇರ್ತೇವೆ, ಅವ್ರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇರ್ತೇವೆ, ಎಲ್ಲದೂ ಮಾಡ್ತೇವೆ. ಎಷ್ಟೋ ಮನೆಗಳಿಗೆ ಪತ್ರಕರ್ತರ ಮನೆಗೆ ಹೋಗತಕ್ಕಂಥ ಒಂದು ಕಾಲ ಸಂಘ ಇದೆ. ಆ ವ್ಯವಸ್ಥೆಯನ್ನು ನಮ್ಮ ಬಹಳ ಜನ ಪತ್ರಕರ್ತರ ಮನೆಗಳಿಗೆ ನಾವು ಹೋದಾಗ ನೋಡಿದ್ದೀವಿ. ಯಾಕೆ ಇನ್ನೂ ಹಾಕಿಸ್ಕೊಂಡಿಲ್ಲ ಅಂತಂದ್ರೆ ನಮ್ಗೆ ಹೇಳಿಕೆ ಒಂಥರ ಮುಜುಗರ. ಶಾಸಕರಾಗ್ಲಿ ಅಥವಾ ಬೇರೆ ಯಾವ ಅಧಿಕಾರಿಗಳಾಗ್ಲಿ ಹೋಗಿ ನನಗೆ ಇಲ್ಲಿ ರಸ್ತೆ ಆಗ್ಬೇಕು, ಇಲ್ಲಿ ಕಾಲ್ ಸಂಘ ಆಗ್ಬೇಕು ಹೇಳ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ.
ಅಧ್ಯಕ್ಷತೆ ವಹಿಸಿದ್ದ ಕಾರ್ಯನಿರತ ಪತ್ರಕರ್ತರ ಸಂಘದ ಕುಮಟಾ ಅಧ್ಯಕ್ಷ ಎಂಜಿ ನಾಯ್ಕ್ ಮಾತನಾಡಿ, ರಾಜ್ಯ ರಾಷ್ಟ್ರ ಮಟ್ಟದ ಪತ್ರಿಕೆಗಳಲ್ಲಿ ಸ್ವತಂತ್ರವಾಗಿ ಕೆಲಸ ಮಾಡಲು ಸಾಧ್ಯವಾಗುವುದಿಲ್ಲ. ಅಂತ ಹಿರಿಯ ಪತ್ರಕರ್ತರು ಸ್ವತಂತ್ರ ಮಾಧ್ಯಮಗಳ ಮೂಲಕ ಜನರನ್ನ ಜಾಗೃತಿಗೊಳಿಸುವ ಕೆಲಸ ಮಾಡುತ್ತಾರೆ. ವಿದ್ಯಾರ್ಥಿಗಳು ಪತ್ರಿಕೆಯನ್ನ ಓದುವ ಜೊತೆಗೆ ಸ್ವತಂತ್ರ ಮಾಧ್ಯಮಗಳಲ್ಲಿ ಬರುವ ವರದಿಯನ್ನ ಕೂಡ ಆಲಿಸಬೇಕು. ಇದರಿಂದ ದೇಶದ ಆಗುಹೋಗುಗಳ ಬಗ್ಗೆ ಅರಿಯಲು ಸಾಧ್ಯ ಎಂದರು.
ಮಾಧ್ಯಮದ ಬಗ್ಗೆ ಬಹಳ ಆಸಕ್ತಿ ಇದೆ, ಕುತೂಹಲ ಇದೆ. ದೊಡ್ಡ ದೊಡ್ಡ ಪತ್ರಿಕೆಗಳಲ್ಲಿ, ಅಂದ್ರೆ ರಾಷ್ಟ್ರೀಯ ಪತ್ರಿಕೆಗಳಲ್ಲಿ ಹೆಸರುವಾಸಿಯಾಗಿ ಹೆಸರುವಾಸಿಯಾದ ಪತ್ರಕರ್ತರು ಅನೇಕರ ಕೆಲಸ ಮಾಡುವಾಗ ಅವರಿಗೆ ಬೇರೆ ಬೇರೆ ರಾಜಕೀಯ ಒತ್ತಡಗಳು ಅಥವಾ ಉಳಿದ ಒತ್ತಡಗಳು ಎಲ್ಲ ಬಂದು ಅವರು ಸ್ವತಂತ್ರವಾಗಿ ಬರೀಲಿಕ್ಕೆ ಅಥವಾ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗದೇ ಇದ್ದಾಗ ಅವರು ತಮ್ಮ ಅಲ್ಲಿ ಆ ಪತ್ರಕರ್ತರ ಹುದ್ದೆಯನ್ನ ಬಿಟ್ಟು ಹೋಗ್ಬೇಕಾಯ್ತು. ಅಂತ ಒಂದು ಸಂದರ್ಭಗಳು ಏನೆಂದರೆ, ಎಷ್ಟೋ ದೊಡ್ಡ ದೊಡ್ಡ ಪತ್ರಿಕೆಗಳನ್ನ ದೊಡ್ಡ ದೊಡ್ಡ ಉದ್ಯಮಿಗಳು, ಅಂಬಾನಿ ಅಥವಾ ಅದಾನಿ ಅಂತ ದೊಡ್ಡ ದೊಡ್ಡ ಉದ್ಯಮಿಗಳು ಅದರ ಶೇರ್ ಅನ್ನ ಪಾಲನ್ನು ತಗೊಬಿಟ್ರು. ಆವಾಗ ಒಬ್ಬ ಉದ್ಯಮಿಯ ಕೈಯಲ್ಲಿ ಒಂದು ಪತ್ರಿಕೆ ನಡೀತಿರುವಾಗ ಅಲ್ಲಿರುವಂತ ಪತ್ರಕರ್ತರು ಸ್ವತಂತ್ರವಾಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಒಂದು ಸಂಕಷ್ಟದಲ್ಲಿ ಅವ್ರು ಏನ್ ಮಾಡಿದ್ರು ಅಂದ್ರೆ, ಸ್ವತಂತ್ರವಾಗಿ ತಮ್ಮ ಯೂಟ್ಯೂಬ್ ಚಾನೆಲ್ಗಳ ಮೂಲಕ ಅಥವಾ ಇನ್ನು ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳ ಮೂಲಕ ಸ್ವತಂತ್ರವಾಗಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ರು. ನಿಮ್ಗೆ ಒಂದೆರಡು ಎಕ್ಸಾಂಪಲ್ ಹೇಳ್ತೇನೆ. ಶೇಖರ್ ಗುಪ್ತಾ ಅಂತ, the print, ಅವರು ಹಿಂದೆ ಬಹುಶಃ ಇಂಡಿಯಾ ಟುಡೇ ಇದ್ರು, ಈಗ ಸ್ವತಂತ್ರವಾಗಿ ಇದು ಮಾಡ್ತಾ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಸಂಗತಿಯನ್ನ ತೆಗೆದುಕೊಂಡು ಒಬ್ಬರ ಆ, ಒಂದು ಈ ಈ ದೇಶದ ಒಂದು ವಿಶಿಷ್ಟ ಚರ್ಚೆಗೆ ಒಳಪಟ್ಟ ಒಂದು ಸಂಗತಿಯನ್ನ ಅವರು ಇಡೀ ದಿವಸ ಚರ್ಚೆ ಮಾಡ್ತಾರೆ. ಬೇರೆ ಬೇರೆ ಜೊತೆ ಅದನ್ನು ಸಂದರ್ಶನ ಮಾಡಿ ಹಲವಾರು ಅಭಿಪ್ರಾಯಗಳನ್ನ ಅವರು ಹುಟ್ಟು ಹಾಕ್ತಾರೆ.
ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಪತ್ರಿಕೆಯ ಬಗ್ಗೆ ಜ್ಞಾನ ಬೆಳೆಸುವ ದೃಷ್ಟಿಯಿಂದ ಆಧುನಿಕ ಸಮಾಜ ನಿರ್ಮಾಣದ ನೆರವಿಗೆ ಮಾಧ್ಯಮ ಎಂಬ ವಿಷಯದ ಕುರಿತು ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಯಿತು. ವಿದ್ಯಾರ್ಥಿಗಳು ಕೇಳಿದ ಚಾಣಾಕ್ಷ ಪ್ರಶ್ನೆಗಳಿಗೆ ಹಿರಿಯ ಪತ್ರಕರ್ತರು ಮತ್ತು ಶಾಸಕರು ಉತ್ತರಿಸಿದರು. ಅನನ್ಯ ಸಂಗಡಿಗರು ಪ್ರಾರ್ಥಿಸಿದರು. ಕಾರ್ಯದರ್ಶಿ ಗಣೇಶ್ ಜೋಶಿ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಉಪಾಧ್ಯಕ್ಷ ಜಯದೇವ ಬಳಗಂಡಿ ನಿರೂಪಿಸಿದರು. ಪತ್ರಕರ್ತ ಚರಣ್ರಾಜ್ ನಾಯ್ಕ್ ವಂದಿಸಿದರು. ಪತ್ರಕರ್ತರಾದ ಅನ್ಸಾರ್ ಶೇಖ್, ಎಸ್ಎಸ್ ಹೆಗಡೆ, ರಾಘವೇಂದ್ರ ದಿವಾಕರ್, ಸುಧೀರ್ ಕಡ್ನೀರು, ಮಂಜು ದಿವಗಿ, ಗಣೇಶ್ ರಾವ್, ನಾಗೇಶ್ ದಿವಗಿ, ವಿನೋದ್ ಹರಿಕಂತ, ಜೀವನ್ ನಾಯ್ಕ್, ಚಂದ್ರಕಲಾ, ರವಿ ಗಾವಡಿ ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಸಹಕರಿಸಿದರು. Canara plus news, Kumta.